ಮತ್ ನೀವ್ ಎದಕ್ ನಿಂತೀರಿ? ಮತ್ ಮೋದಿ ನಿಂದ್ರಸೋಗ್ರಿ ಇಲ್ಲೇ ತೊಗೊಂಬಂದು ಬಾಗಲಕೋಟೆಗೆ. ಹ ಮೋದಿಗೆ ಓಟ್ ಹಾಕ್ರಿ, ಮೋದಿ ಗ್ಯಾರಂಟಿ ಅಂತ. ಯಾಕೆ ತಾಕತ್ತಿಲ್ಲ ಇವ್ರು bjp ಅನ್ನಕ. ನೀವು ನೋಡ್ರಿ ಬೇಕಾದ್ರೆ ಅವ್ರು ನಾಳೆ ಬಂದು ದೊಡ್ಡ ದೊಡ್ಡ ಭಾಷಣ ಮಾಡ್ತಾನೆ ಇಲ್ಲಿ, ಅವನು ಅಂತ ಹೇಳ್ತಾನೆ ಮೋದಿಗೆ ಓಟ್ ಹಾಕ್ರಿ. ಅವ ಅಂತೂ ಕೋಣ ನಿಂತಿಲ್ಲ, ಎತ್ತಾಗಲ್ಲಾಡ್ತಿತ್ತು ಗೊತ್ತಿಲ್ಲ, ಮೋದಿಗೆ ಓಟ್ ಹಾಕ್ರಿ. ಹಾ ಹೌದಲ್ಲ? ಹಾ ಹೋದ್ನಾ? ಹೋಗ್ಕನವ ಎಲ್ಲ ಕಲಾಸ ಆಗೈತಿ. ಯಾಕಪ್ಪ ಮೋದಿಗೆ ಓಟ್ ಹಾಕಂತ ಹೇಳ್ತೀರಿ? ಮೋದಿ ಏನು ಮಾಡ್ಯಾನ ನನ್ನ ಪ್ರಶ್ನೆ. ಹೋಗ್ಲಿ, ನಾಲ್ಕು ಬಾರಿ ಸಂಸದರು ಸನ್ಮಾನ್ಯ ಗದ್ದಿಗೌಡರು, ನಾಲ್ಕು ಬಾರಿ ಸಂಸದರು, ಏನು ಕೊಡುಗೆಪ್ಪ ಹುನಗುಂದ ತಾಲೂಕ? ಪ್ರಶ್ನೆ ಹಾಕ್ತೀನಿ. ನಾಳೆ ದೊಡ್ಡಗೌಡ ಬಂದಾಗ ನೀವು ಕೇಳ್ರಿ, ವೋಟಿಂಗ್ ಕೇಳಕ್ ಬರ್ತಾನ. ಅವತ್ತು ಗದ್ದಿಗೌಡರು ಓಟ್ ಹಾಕ್ರಿ ಅಂತ ದೇವ್ರನ್ನೇನು ಕೇಳೋದಿಲ್ಲ, ಮೋದಿಗೆ ಓಟ್ ಹಾಕ್ರಿ ಅಂತ ಕೇಳ್ತಾರ. ಅದಕ್ಕೆ ಗದ್ದಿಗೌಡರು ಕೇಳ್ತೀನಿ ನಾನು, ನಿಮ್ಮ ಕೊಡುಗೆ ಏನು? ನಮ್ಮ ತಾಲೂಕಿಂದ ಬೇಡಿಕೆ ಇತ್ತಪ್ಪ, ಏನು? ಆಲ್ಮಟ್ಟಿ ಅಂತ ಕೊಪ್ಪಳಗ ರೈಲ್ ಮಾರ್ಗ ಆಗ್ಬೇಕಾಗಿತ್ತು, ವಾಯಾ ಕೂಡಲ ಸಂಗಮ, ಕುಡಚಿ ನಂತರ ಏನೋ ಬಾಗಲಕೋಟೆಗೆ ರಾಯಚೂರುವರೆಗೂ, ಕುಡಚಿ ರಾಯಚೂರು, ಹೌದಲ್ಲ ಬಸಣ್ಣ? ನೀನಲ್ಲ ಹೋರಾಟಗಾರ, ಹೇಳು ಕರೆಕ್ಟ್ ಆಗಿ. ಆ ಕುಡಚಿ ರಾಯಚೂರು ಹೇಳ್ತೀನಿ, ಬರ್ತೀನಿ. ಇದು ಇಪ್ಪತ್ತು ವರ್ಷದಿಂದ ಸನ್ಮಾನ್ಯ ಸಿದ್ದು ನ್ಯಾಮಗೌಡರು ಸಂಸದರಿದ್ದಾಗ ಅಡಿಗಲ್ ಹಾಕಿದ್ರು ಕುಡಚಿ ರಾಯಚೂರು. ಇವತ್ತವರೆಗೂ ಹತ್ತು ಕಿಲೋಮೀಟರ್ ಇನ್ನತನ ಪ್ರಾರಂಭ ಆಗಿಲ್ಲ, ಹತ್ತು ಕಿಲೋಮೀಟರ್ ಆಗಿಲ್ಲ, ಇಪ್ಪತ್ತು ವರ್ಷ ಆತು. ಗದ್ದಿಗೌಡರು ಆಗಿಂದ ಅದು ಅಲ್ಲೇ ಬಿದ್ದತ್ತದ, ಅಲ್ಲೇ ನಿಂತೈತಿ ರೈಲ್ ಮಾರ್ಗ. ಇವತ್ತು ರೈಲ್ವೆ ಬಾ ಬೇಕು ಬೇಕು ಅಂತ ಅನೇಕ ಜನ ಹೋರಾಟ ಮಾಡಿದ್ರು. ಇವತ್ತು ನಮ್ದು ಆಲ್ಮಟ್ಟಿ ಅಂತ ಕೊಪ್ಪಳ ಆಗ್ಬೇಕು ಅಂತೇಳಿ ಅನೇಕ ಜನ ಹೋರಾಟ ಮಾಡಿದ್ರು. ಇವತ್ತು ಇಲ್ಲೇ ಕುಷ್ಟಿಗೆ ಬಂದೈತಿ, ಕುಷ್ಟಿಗೆ ಬಂದೈತಿ. ಕುಷ್ಟಗಿ ಅಂದ್ರೆ ಇಳಕಲ್ ಎಷ್ಟಪ್ಪ? ಇಳಕಲ್ಲಿಗೆ ಬಂದು ಹಿಂಗ ಹಿಂಗ ಹುಡುಗನ್ ಮ್ಯಾಗ ಹಾಸಿ ಹಿಂಗ ಮುದ್ಗಲಿಗೆ ಹೋಗಿದ್ರೆ ಮುಗಿತಿತ್ತ? ಮುದ್ಗಲಿಗೂ ಹೊಂಟತ್ತದ ಈಗ. ಅದನ್ನ ತೊಗೊಂಬರ್ಬೇಕು. ಇಲ್ಲಿ ಇವ್ರದ ಸರ್ಕಾರ ಇತ್ತಿಲ್ಲ, ಡಬಲ್ ಇಂಜನ್, ಎಷ್ಟು ಎರಡು ಇಂಜನ್ ಇದ್ದು ಸರ್ಕಾರ, ರಾಜ್ಯದಾಗ ಇವ್ರದ, ಕೇಂದ್ರದಾಗ ಇವ್ರದ. ಮತ್ತೆ ಏನ್ ಮಾಡಿದ್ರಿ ಗದ್ದಿಗೌಡ್ರ? ಇಪ್ಪತ್ತು ವರ್ಷ ಏನ್ ಮಾಡಿದ್ರಿ? ಇಪ್ಪತ್ತು ವರ್ಷ ಏನು ಮಾಡಿಲ್ಲ ಗದ್ದಿಗೌಡ್ರು. ಡೆಲ್ಲಿಗೆ ಹೋಗೋದು, ಊಟ ಹೊಡೆಯೋದು, ಮಕ್ಕೊಳ್ಳೋದು, ಬಂದ್ಬಿಡೋದು. ಅಟ್ಟ ಕೆಲಸ ಮಾಡ್ರ ಗದ್ದಿಗೌಡ್ರು, ಏನು ಮಾಡಿದ್ರು? ಇವತ್ತು ಏನ್ ಕೊಡುಗೆ ಐತೆ ಅನ್ನೋದು ನನಗೆ ಉತ್ತರ ಕೊಡ್ಬೇಕು. ನಾಳೆ ಪ್ರಚಾರಕ್ಕೆ ಬಂದ್ರೆ ನೀವು ಕೇಳ್ಬೇಕು, ಕೇಳ್ತಿರಲ್ಲ ನೀವು.
ಕೇಳಿ, ನೀವು ಭಾರತ ದೇಶದ ಪ್ರಜೆಗಳಾಗಿದ್ರೆ ಇವತ್ತು ಗದ್ದಿಗೌಡರಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಂದ್ರು ಕೇಳಬೇಕು, bagalkot ಜಿಲ್ಲೆಗೆ ಇವತ್ತು ಏನ್ ಕೊಡುಗೆ ಐತಿ. ಇದೇ ಎರಡ್ ಸಾವಿರದ ಹತ್ತೊಂಬತ್ತರಾಗ ನರೇಂದ್ರ ಮೋದಿ ಅವರು ಬಂದ್ರು, ಏನಿಲ್ಲಿ ನೇಕಾರರು ಇದ್ದಾರೆ ನಮ್ಮ bagalkot ಜಿಲ್ಲೆಯಲ್ಲಿ, ನೇಕಾರರಿಗೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಡ್ತೀನಿ ಅಂತ ಹೇಳಿ ಭಾಷಣ ಮಾಡೋವೆ. ನನ್ ನೆನಪೈತಿನ? ಏನ್ ಕೊಟ್ರಪ್ಪ ನೇಕಾರರಿಗೆ? ನೇಕಾರ ಪರಿಸ್ಥಿತಿ ಏನೈತಿ ಗೊತ್ತಾ ನಿಮ್ಗೆ? ಅವ್ರ ಕಚ್ಚಾ ಮಾಲೆಲ್ಲ ಬೆಲೆ ಏರಿಕೆ, ನೇಕಾರರು ಒಂದು ಸೀರೆ ಮಾರಂಗಿಲ್ಲ, ನೇಕಾರ ಪರಿಸ್ಥಿತಿ ಸುದ್ದಿಲ್ಲ. ಇವತ್ತು ನಮ್ಮ ಸರ್ಕಾರ, ಇವತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, ನಾವು ಅಧಿಕಾರಕ್ಕೆ ಬಂದ್ರೆ ಇವತ್ತು ನೇಕಾರ ಪೌರ್ವ ಮಗ್ಗಕ್ಕೆ ಹತ್ತು ಎಚ್ ಪಿ ಕರೆಂಟ್ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಹತ್ತು ಎಚ್ ಪಿ ಉಚಿತವಾಗಿ ಇವತ್ತು ಕರೆಂಟ್ ಅನ್ನು ಕೊಟ್ಟಿದ್ದೀವಿ. ನೇಕಾರರಿಗೆ ವಿದ್ಯುತ್ ದರದಲ್ಲಿ ಒಂದು ರೂಪಾಯಿ ಇಪ್ಪತ್ತೈದು ಪೈಸಾ ಸಬ್ಸಿಡಿಯನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಒಂದು ರೂಪಾಯಿ ಇಪ್ಪತ್ತೈದು ಪೈಸಾ ಅವರು ಏನು ವಿದ್ಯುತ್ ಬಿಲ್ ಅಲ್ಲಿ ಸಬ್ಸಿಡಿಯನ್ನು ಕೊಟ್ಟಿದ್ವಿ. ಇವತ್ತು ಇವ್ರು ಯಾಕೆ ಕೊಡಕ್ಕಾಗಿಲ್ಲ? ಯಾಕೆ ಕೊಡಕ್ ಆಗ್ತಾ ಇಲ್ಲ? ಇವತ್ತು ಇದನ್ನ ಅರ್ಥ ಮಾಡ್ಕೋಬೇಕಾ.